ಈ ಅಡಿಕೆ ಬೆಳೆಗಾರರಿಗೆ ಸಂಕಷ್ಟ ಯಾವತ್ತೂ ಕೂಡ ತಪ್ಪಿದ್ದಲ್ಲ ಅಂತ ಎನ್ನುವಂಥ ಒಂದು ಮಾತಿದೆ. ವಿಶೇಷವಾಗಿ ಅಡಿಕೆ ಹಳದಿ ರೋಗ, ಹೀಗೆ ಅಡಿಕೆ ಬೆಳೆಗಾರರು ನಿರಂತರವಾಗಿ ಚರ್ಚೆಗೊಳಪಡ್ತಾ ಮತ್ತು ಅವರ ಸಮಸ್ಯೆಗಳು ಚರ್ಚೆಗೊಳ್ತಾ ಇರುವಂತಹ ಸಂದರ್ಭದಲ್ಲಿ ಮತ್ತೊಂದು ಆತಂಕ ಎದುರಾಗಿರುವಂಥದ್ದು, ನೆರೆಯ ದೇಶವಾಗಿರುವಂಥ ಭೂತಾನಿಂದ 15,000 ಟನ್ ಅಡಿಕೆ ಏನು ಷರತ್ತು ಮೆಟ್ರಿಕ್ ಟನ್ ಅಡಿಕೆ ಷರತ್ತುರಹಿತವಾಗಿ ಆಮದು ಮಾಡಿಕೊಳ್ಳಲು ಕೇಂದ್ರ ಸರ್ಕಾರ ಗ್ರೀನ್ ಸಿಗ್ನಲ್ ಮಾಡಿದೆ ಎನ್ನುವಂಥ ಒಂದು ವಿಚಾರ ಸಹಜವಾಗಿ ಆತಂಕಕ್ಕೆ ಕಾರಣ ಆಗಿದೆ.
17,000 ಮೆಟ್ರಿಕ್ ಟನ್.
ಯಾಕೆ ಆತಂಕ?
ಇದು ಹೊರಗಿನ ಅಡಿಕೆ ಬಂದರೆ ನಮ್ಮ ಅಡಿಕೆಗೆ ಪೆಟ್ಟು ಅನ್ನುವಂಥದ್ದು ಸಹಜವಾಗಿ ಆತಂಕ. ಆದರೆ ಈಗ ನಾನು ಕಳೆದ ನಮ್ಮ ನಿನ್ನೆ ಪತ್ರಿಕೆಯಲ್ಲಿ ನಾವು ಸುದ್ದಿಯಲ್ಲಿ ಹಾಕಿದ್ದೇವಲ್ಲ, ಆಗ ನಾವು ಇದನ್ನು ಮತ್ತೆ ಪುನಃ ನಮ್ಮ ಅಡಿಕೆ ಬೆಳೆಗಾರ ಸಂಘದ ಅಧ್ಯಕ್ಷರೊಡನೆ, ಕ್ಯಾಂಪ್ಕೋ ನಿರ್ದೇಶಕರೊಡನೆ ಮಾತಾಡುವಾಗ ಅವರು ಹೇಳೋದು ಇದರಿಂದ ಏನು ಸಮಸ್ಯೆ ಆಗುವುದಿಲ್ಲ. ಯಾಕೆ ಆಗುವುದಿಲ್ಲ ಅಂತ ಹೇಳಿದರೆ, ಹಿಂದೆ ಕೂಡ ಅಷ್ಟು ಬರ್ತಾಯಿತ್ತು. 2022ರಲ್ಲಿ ಬಂದಿದೆ, 23ರಲ್ಲಿ ಬಂದಿದೆ, 17,000 ಮೀಟರ್, ಏನು ಸಮಸ್ಯೆ ಆಗಲಿಲ್ಲ. ಅದರ ಕ್ವಾಲಿಟಿ ಭಾರಿ ಕಡಿಮೆ ಇರುವಂಥದ್ದು, ನಮಗೆ ಏನು ಸಮಸ್ಯೆ ಆಗೋದಿಲ್ಲ ಅಂತ. ಆದರೆ ಅದು ಈ ದೀರ್ಘಕಾಲೀನ ಪರಿಣಾಮಗಳು ಬೇರೆ ಬೇರೆ ರೀತಿಯಲ್ಲಿ ಬರ್ಬೋದು ಅಂತ ಅನಿಸ್ತದೆ. ನಮ್ಮ ಅಡಿಕೆ ಬೆಳೆಗಾರರ ರಾಜ್ಯ ಇದು ಸಂಘದ ಅಧ್ಯಕ್ಷರು, ಅಡಿಕೆ ಬೆಳೆಗಾರರ ಸಂಘದ ಅಧ್ಯಕ್ಷರು ಒಂದು ಆತಂಕವನ್ನು ವ್ಯಕ್ತಪಡಿಸಿದೆ ಏನಂದರೆ, ಕಳೆದ ಸರ್ತಿ ಎರಡು ದಾರಿಗಳಿತ್ತು ಈ ಆಮದು ಅಡಿಕೆ ಭೂತಾನಿಂದ ಬರುವುದಕ್ಕೆ. ಆ ಎರಡು ದಾರಿಗಳಲ್ಲಿ ಕೂಡ ಅಡಿಕೆ ಬೆಳೆಯುವ ಪ್ರದೇಶ ಇರಲಿಲ್ಲ. ಈ ಸರ್ತಿ ಅಸ್ಸಾಂನ ಮತ್ತು ಒಡಿಶಾದ ಎರಡು ಜಾಗಗಳನ್ನು ಕೊಟ್ಟಿದ್ದಾರೆ, ಅಲ್ಲಿ ಅಡಿಕೆ ಬೆಳೆಯುವ ಪ್ರದೇಶಗಳಿಂದಾಗಿ ಬರ್ತದೆ. ಆಗ ನಮಗೆ ಈ ಏನು ಅಕ್ರಮ ಅಡಿಕೆಗಳು ಅದು ಭೂತಾನ್ ಹೆಸರಲ್ಲಿ ಅಕ್ರಮವಾಗಿ ಒಳಗೆ ಬಂದು ಇಲ್ಲಿ ಮಾರುಕಟ್ಟೆಗೆ ಬರುವಂಥ ಸಾಧ್ಯತೆಗಳಿದೆ. ಆದ್ದರಿಂದಾಗಿ ನಮಗೆ ಸಮಸ್ಯೆ ಆಗ್ಬೋದು ಅನ್ನುವಂಥ ಆತಂಕವನ್ನು ಅವರು ವ್ಯಕ್ತಪಡಿಸಿದರು.
ಸರಿ, ಮುಂದುವರಿಸೋಣ. ಇದೀಗ ನಮ್ಮೊಂದಿಗೆ ಬಹುಶಃ ಇಂಥ ವಿಚಾರದಲ್ಲಿ ತಟ್ಟನೆ ಪ್ರತಿಕ್ರಿಯಿಸುವ ಮತ್ತು ಪ್ರತಿಭಟಿಸುವ ಮನೋಛಾತಿ ಉಳ್ಳಂತಹ ನ್ಯಾಯವಾದಿಗಳು, Sullia ನಗರ ಪಂಚಾಯತ್ನ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು ಆಗಿರುವಂತಹ ಕಾಂಗ್ರೆಸ್ ನಾಯಕರಾಗಿರುವಂತಹ ಎಂ ವೆಂಕಪ್ಪಗೌಡ ಅವರು ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ವಕೀಲರೇ ನಮಸ್ತೆ.
ನಮಸ್ತೆ ನಮಸ್ತೆ,
ನಮಸ್ತೆ. ಸಂಪಾದಕರು ಹರೀಶ್ ಬಂಟ್ವಾಳ್ರಿದ್ದಾರೆ, ಮಾತಾಡಿ ಸರ್.
ವಕೀಲರೇ ನಮಸ್ಕಾರ.
ಹೇಳಿ ಸರ್. ನಮಸ್ತೆ.
ಹೇಗೆ ಅಡಿಕೆ ಆಮದಿಗೆ ಸಂಬಂಧಪಟ್ಟು ನಿಮ್ಮದೇನು ಪ್ರತಿಕ್ರಿಯೆ ಬಂದಿರಲಿಲ್ಲ, ಹಾಗೆ ನಾವು ನೋಡಿದ್ದು ಏನಪ್ಪ ವೆಂಕಪ್ಪಗೌಡ ಸುದ್ದಿ ಇಲ್ಲ ಅಂತ.
ಹಲೋ
ಹಲೋ, ಕಟ್ಟಾಯ್ತಾ?
ಕರೆ ಕಡಿತಗೊಂಡಿದೆ, ನೀವು ಮಾತುಕತೆ ಮುಂದುವರಿಸಿ, ಅವರು ಲೈನಿಗೆ ತಗೊಳ್ಳುವ.
ಹಾಗೆ ಈ ಅಸ್ಸಾಂನ ಕಡೆಯಿಂದಾಗಿ ಬರ್ತದಾದರೆ ಇದು ಸಮಸ್ಯೆ ಇದೆ ಅನ್ನುವಂಥ ಒಂದು. ಈ ಕ್ಯಾಂಪ್ಕೋ ಅಧ್ಯಕ್ಷರಲ್ಲ ನಿರ್ದೇಶಕರಾದ ಕೃಷ್ಣಪ್ರಸಾದ್ ಮರ್ತಿಲ ಅವರನ್ನು ಸಂಪರ್ಕಿಸಿದಾಗ ಅವರು ಇದರ ಸಮಸ್ಯೆ ಏನೂ ಇಲ್ಲ ಅಂತ ಹೇಳ್ತಾರೆ. ಆದರೆ ಒಂದು ಹೇಳ್ತಾರೆ ಅಂದರೆ, ಅಕ್ರಮವಾದಂಥ ಈ ಅಡಿಕೆಗಳು ಬರುವಂಥದ್ದು ಆದರೆ, ಅಕ್ರಮವಾಗಿ ಬರುವಂಥ ಅಡಿಕೆ ಬಂದರೆ ಆಗ ನಾವು ಮಾರ್ಕೆಟ್ಗೆ ಸಮಸ್ಯೆ ಆಗ್ತದೆ ಅಂತ ಹೇಳ್ತಾರೆ. ಈ ಅಕ್ರಮ ಅಡಿಕೆ ಮತ್ತು ಆಮದು ಅಡಿಕೆ ಅದು ಬರೋದು ಬರುವುದೇ ಒಳಗೆ. ಅದರಿಂದ ಈಗ ಕೃಷ್ಣಪ್ರಸಾದ್ ಮರ್ತಿಲ ಅವರು ಹೇಳೋದು ಈ ಸರ್ಕಾರಕ್ಕೆ ಟ್ಯಾಕ್ಸ್ ಪೇ ಮಾಡಿ ಬಂದರೆ ಸಮಸ್ಯೆ ಇಲ್ಲ ಅಂತ. ಆದರೆ ಅದು ಹೇಗೆ ನಮಗೆ ಬಂದ್ರ ವಕೀಲರೇ ಹೇಳಿ.
ವೆಂಕಪ್ಪಗೌಡರು ಲೈನಿಗೆ ಬಂದಿದ್ದಾರೆ, ಮಾತಾಡಿ ಸರ್.
ಹಲೋ
ವಕೀಲ್ರೇ,
ಹೇಳಿ ಸರ್.
ಈಗ ಅಡಿಕೆ ಬೆಳೆಗಾರರ ಪರವಾಗಿ ಮಾತಾಡೋದ್ರಲ್ಲಿ ಯಾವಾಗಲೂ ನೀವು ಮುಂಚೂಣಿಲಿ ಇರ್ತೀರಿ.
ಬೇಕಲ್ಲ, ಕೃಷಿಕರಲ್ಲ ನಾವು.
ಅದರ ಒಟ್ಟಿಗೆ BJP ಅವರು ಏನಾದರೂ ತಪ್ಪು ಮಾಡಿದ್ದಾರೆ ಅಂತಂದರೆ ಖಂಡಿಸಲಿಕ್ಕೂ ಕೂಡ ಬಹಳ ಮುಂಚೂಣಿಲಿ ಇರ್ತೀರಿ.
ನಮ್ಮ ಕರ್ತವ್ಯ ಉಂಟಲ್ಲ.
ಆದರೆ ಈ ಬಾರಿ 17,000 ಮೆಟ್ರಿಕ್ ಟನ್ ಅಡಿಕೆ ಭೂತಾನ್ನಿಂದ ಬರ್ತಾ ಇದೆ. ಆ ಅಡಿಕೆ ಬಂದದಿಂದ ಏನು ದೊಡ್ಡ ಸಮಸ್ಯೆ ಆಗುದಿಲ್ಲ ಅಂತ ಕೂಡ ಈಗ ಕ್ಯಾಂಪ್ಕೋ ನಿರ್ದೇಶಕರ ಸ್ಟೇಟ್ಮೆಂಟ್ ಬಂದಿದೆ. ಅದರಿಂದಾಗಿ ನೀವು ಏನು ಸುಮ್ಮನೆ ಕೂತಿದ್ದೀರಿ ಯಾಕೆ ಅಂತ ನಮಗೆ ಕೂಡ ಅನಿಸಿತು, ಏನು ನಿಮ್ಮ ಪ್ರತಿಕ್ರಿಯೆ ಇರ್ಬೋದು ಅಂತ. ಈಗ ನೀವು ಲೈನಿಗೆ ಬಂದ್ರಿ
ನೋಡಿ. ಕಳೆದ ಬಾರಿ ಇದೇ ರೀತಿ ಭೂತಾನಿಂದ 17 ಟನ್ ಅಲ್ಲ, ಅದು
17,000 ಮೆಟ್ರಿಕ್ ಟನ್,
17,000 ಮೆಟ್ರಿಕ್ ಟನ್ ಬಂದಾಗ ನಮ್ಮವರೇ ಆದಂತ, ನಮ್ಮ ಊರಿನವರೇ ಆದಂತ MP ಅವರಿದ್ದಾರೆ ನೋಡಿ, ಡೆಲ್ಲಿಯಲ್ಲಿ ಈಗ ಮಂತ್ರಿ ಆಗಿದ್ದಾರೆ ನೋಡಿ. ಅವ್ರು ಏನ್ ಹೇಳಿದ್ರು ಅಂತಂದ್ರೆ ಮಾತ್ರ ಬಂದಿತ್ತು, ಅದು ಗೊತ್ತಿಲ್ಲ, ಒಂದು ಸಾರಿ ಒಂದು ಲೋಡ್ ಮಾತ್ರ
ಶೋಭಾ ಕರಂದ್ಲಾಜೆ
ಊರಿನವರೆಲ್ಲ ಹಾಗೆ ಹೆಸರು,
ನಿಮ್ಮ ಊರಿನವರು ಬಂಧುಗಳು ಅಂತ ಗೊತ್ತಿಲ್ಲ ಅಂತ ಹೇಳ್ತೀರಾ ಹೇಗೆ?
ಹೌದು, ಒಂದು ಬಾರಿ ಮಾತ್ರ ಬಂದಿದ್ದು, ಇದೇನು ಪರಿಣಾಮ ಬೀರುವುದಿಲ್ಲ ಅನ್ನುವಂಥದನ್ನ ಒಂದು ಹಾರಿಕೆಯ ಮಾತನ್ನ ಹೇಳಿ ನಮ್ಮನ್ನ ಮೋಸ ಮಾಡತಕ್ಕಂಥ, ರೈತರನ್ನ ಮೋಸ ಮಾಡತಕ್ಕಂಥ ಕೆಲಸವನ್ನ ಅವ್ರು ಮಾಡ್ತಾರೆ. ಅದರಲ್ಲಿ ನಿಸ್ಸೀಮರವರೆಲ್ಲ ಬಿಜೆಪಿಯವರು. ಈಗಲೂ ಕೂಡ ಅದರಿಂದ ಏನಾಗುದಿಲ್ಲ, ಒಂದು ಬಾರಿ ಬರ್ತದೆ, ಅದು ಒಂದು ಬಾರಿ ಬರ್ತದೆ ಮತ್ತೆ ನಿಲ್ತದೆ ಅನ್ನುವಂತ ರೀತಿಯಲ್ಲಿ ಮಾತಾಡ್ತಾರೆ. ಒಂದು ವೇಳೆ ಕಾಂಗ್ರೆಸ್ ಗವರ್ಮೆಂಟ್ ಕೇಂದ್ರದಲ್ಲಿ ಇದ್ರೆ ಇಡೀ ಇಡೀ ಬೀದಿ ಬೀದಿಯಲ್ಲಿ ಇವರು ಓಡಾಡ್ತಾ ಇದ್ರು, ನಮ್ಮ ಅಡಿಕೆ ಹೋಯ್ತು, ಪರದೇಶದಿಂದ ಬಂದು ಅಡಿಕೆ ಸಂಪೂರ್ಣವಾಗಿ ಇಲ್ಲಿ ನಮ್ಮ ದೇಶದ ಅಡಿಕೆ ಏನು ಬೆಳೆಗಾರರಿಗೆ ತೊಂದರೆ ಆಗ್ತದೆ, ಅನ್ಯಾಯ ಆಗ್ತದೆ ಅನ್ನುವಂತ ಮಾತನ್ನು ಹೇಳ್ತಾ ಇದ್ರು. ನಾನು ಕೇಳ್ತಾ ಇದ್ದೀನಿ ಇವತ್ತು ಬಿಜೆಪಿ ಅವರಿಗೆ, ಪತ್ರಿಕೆಯಲ್ಲಿ ಬರುವಂತದ್ದು ಕಣ್ಣು ಕಾಣ್ತಾ ಇಲ್ವಾ ನಿಮಗೆ, ಅಥವಾ ಈ ಮೀಡಿಯಾದಲ್ಲಿ ಬರತಕ್ಕಂಥದ್ದು ಕಿವಿ ಕೇಳ್ತಾ ಇಲ್ವಾ, ಅಥವಾ ಕಣ್ಣಿದ್ದು ನೀವು ಕೂಡ್ರಾಗಿದ್ದೀರಾ ಅಂತ ನಾನು ಅವರಿಗೆ ಪ್ರಶ್ನೆಯನ್ನ ಮಾಡ್ತಾ ಇದ್ದೇನೆ. ಇಂಥ ಸಂದರ್ಭದಲ್ಲಿ ಅವರು ಇದನ್ನು ತಡೆ ಹಿಡಿಬೇಕು. ಯಾರು ತಡೆ ಹಿಡಿಬೇಕು? ಕೇಂದ್ರದವರು ತಡೆ ಹಿಡಿಬೇಕು. ಬೇರೆ ಫಾರಿನ್ ಇಂದ ಬರತಕ್ಕಂತ ಅಡಿಕೆಯನ್ನ ನಿಲ್ಲಿಸಲಿಕ್ಕೆ ರಾಜ್ಯ ಅವರು ಮೊನ್ನೆ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದರು, ಕೇರಳ ಸರ್ಕಾರ, ರಾಜ್ಯ ಕರ್ನಾಟಕ ಸರ್ಕಾರ ಇದಕ್ಕೆಲ್ಲ ಕ್ರಮ ತಗೊಳ್ಬೇಕು ಅಂತ. ಸೊ ಇದು ಯಾರಿಗೆ ಇವರು ಹೇಳತಕ್ಕಂಥದ್ದು? ಇದು ಕೇಂದ್ರ ಸರ್ಕಾರ ಮಾಡ್ಬೇಕಾಗಿರತಕ್ಕಂಥ ಕರ್ತವ್ಯ.
ಅಲ್ಲ, ಇದು ತಡೆ ಹಿಡಿಯುವಂಥದ್ದಲ್ಲ ವಕೀಲ್ರೆ, ಇದು ಅಂತಾರಾಷ್ಟ್ರೀಯ ಒಪ್ಪಂದದ ಪ್ರಕಾರ ಬರ್ತಾ ಇರುವಂತದ್ದು.
ಈಗ ಮಾಡಿಕೊಳ್ಳುವಂಥದ್ದು ಅವರು ಅದನ್ನೇ ನಿಲ್ಲಿಸಬೇಕು ಅಂತ ಹೇಳುವಂಥದ್ದು ನಾವು. ಅದು ತಡೆಯದೆ ಹೋದ್ರೆ, ಅದನ್ನ ತಡೆಯದೆ ಹೋದ್ರೆ, ಆಮದನ್ನ ತಡೆಯದೆ ಹೋದ್ರೆ ನಮಗೆ ಸಂಪೂರ್ಣವಾಗಿ ನಮಗೆ ಉಳಿಗಾಲ ಇಲ್ಲ, ನಮ್ಮ ರೈತ ಬೆಳೆಗಾರರಿಗೆ ಉಳಿಗಾಲ ಇಲ್ಲ ಅಂತ ನಾನು ಹೇಳತಕ್ಕಂಥದ್ದು. ಕಡಿಮೆಗೆ ನೋಡಿ, 550 ರೂಪಾಯಿಗೆ ಅಡಿಕೆ ಹೋಗಿತ್ತು, ಹೌದಾ? 550 ರೂಪಾಯಿಗೆ ಅಡಿಕೆ ಮಾರಾಟ ಆಗಿರತಕ್ಕಂಥದ್ದು ಇತಿಹಾಸ ಇದೆ. ಹಳೆ ಅಡಿಕೆ ಮಾರಾಟ ಆಗದಂತ ಇತಿಹಾಸ ಇದೆ.
ಇವತ್ತು ಪರದೇಶದಿಂದ ಬರತಕ್ಕಂಥ ಅಡಿಕೆ ಬಂದ ತಕ್ಷಣ ಮೊನ್ನೆ 400, 485, 490 ರೂಪಾಯಿ ಇದ್ದಿರತಕ್ಕಂಥ ಅಡಿಕೆ ಇವತ್ತು 400, ನಿನ್ನೆ ದಿನ 475ಕ್ಕೆ ಇಳಿದಿದೆ. ಇವತ್ತಿನ ದಿನ ಏನು ಗೊತ್ತಿಲ್ಲ ನನಗೆ, 475ಕ್ಕೆ ಇಳಿದಿದೆ ಪರದೇಶದಿಂದ ಅಡಿಕೆ ಬರ್ತದೆ ಅಂತ ಹೇಳತಕ್ಕ ಸಂದರ್ಭದಲ್ಲಿ. ಸೊ ಅಡಿಕೆ ಕಡಿಮೆ ಕಡಿಮೆ ದರ, ಅದು ನಾನು ಹಳೆ ಅಡಿಕೆ ಕೇಳ್ತಾ ಇದ್ದೀನಿ, ನಾನು ಸಿಂಗಲ್ ಚೋಳಿಗೆ ಹೇಳ್ತಾ ಇದ್ದೇನೆ. ಹೊಸ ಅಡಿಕೆಗೆ 400, 405, 410ರ ತನಕ ಹೋಗಿರತಕ್ಕಂಥ ಇವತ್ತು 402ರ ತನಕ ಬಂದಿದೆ, ಇಳಿದಿದೆ. ಸೊ ಇದರಿಂದ ಬೆಳೆಗಾರರಿಗೆ ಅನ್ಯಾಯ ಆಗ್ತಾ ಇದೆ. ನಾನು ಇಲ್ಲಿನ MP ಅವರನ್ನ ಒತ್ತಾಯ ಮಾಡ್ತಾ ಇದ್ದೇನೆ, ನೀವು ಇಲ್ಲಿ ಸುಮ್ಮನೆ ಅಲ್ಲಿ ಇಲ್ಲಿ ಇಲ್ಲದನ್ನ ಈ ಪ್ರತಿಭಟನೆ ಯಾವುದು ಏನೋ ಬೇರೆ ರೀತಿಯ ಸಣ್ಣ ಪುಟ್ಟ ವ್ಯತ್ಯಾಸಗಳಾದಾಗ ಪ್ರತಿಭಟನೆ ಮಾಡುವುದರ ಬದಲು ಇಡೀ ರೈತ ಸಮುದಾಯವನ್ನ ರೈತ ಸಮುದಾಯವನ್ನ ರಕ್ಷಣೆ ಮಾಡತಕ್ಕಂಥ ಕೆಲಸವನ್ನು ನೀವು ಕೇಂದ್ರದಲ್ಲಿ ಹೋಗಿ ಮಾಡಬೇಕು. ಮುಂದಿನ ನಿಮ್ಮ ಏನು ಅಧಿವೇಶನ ಇದೆ ಅಲ್ಲ, ಆ ಅಧಿವೇಶನ ಸಂದರ್ಭದಲ್ಲಿ ರೈತ ಬೆಳೆಗಾರರ ಪರವಾಗಿ ನಮ್ಮ ಸಂಸದರಾಗಿರತಕ್ಕಂಥ ಚೌಟರು ಹೋರಾಟವನ್ನು ಮಾಡಬೇಕು ಅಂತ ಈ ಮೂಲಕ ಆಗ್ರಹಿಸ್ತೇನೆ.
ಅಲ್ಲ, ಒಂದು
ಏನ್ ಮಾಡಬೇಕು, ಪರದೇಶದಿಂದ ಬರತಕ್ಕಂಥ ಅಡಿಕೆಯನ್ನು ನಿಲ್ಲಿಸಬೇಕು ಅಂತ ಹೋರಾಟವನ್ನ ಮಾಡಬೇಕು.
ಅದು ಮಾಡಬಾರ್ದು ಅಂತ ನೀವು ಹೇಳುದು.
ಅಲ್ಲಿಂದಲೇ ಕೇಂದ್ರದಲ್ಲಿ ಹೌದು ಮಾಡಬಾರ್ದು.
ಅದು ಹೋರಾಟ ಮಾಡಬೇಕಾದ್ದು ನೀವು, ಅವರು ಸರ್ಕಾರಕ್ಕೆ ಮನವಿ ಮಾಡಬೇಕಾದವರು.
ನಾನು ಅವರು ಮನವಿ ಮಾಡಬೇಕು, ನಾನು ಅವರನ್ನು ಆಗ್ರಹಿಸುವುದು.
ಹಾಂ ಹಾಂ ಹಾಂ
ಅವರು ಮಾತಾಡ್ಲಿಕ್ಕೆ ನನಗೆ ನಿಮಗೆ ಮಾತಾಡ್ಲಿಕ್ಕೆ ಸಂಸತ್ತಿನಲ್ಲಿ ಆಗುವುದಿಲ್ಲ ಅಲ್ಲ.
ಹೌದು.
ಸಂಸತ್ತಿನಲ್ಲಿ ಯಾರಿಗೆ ಮಾತಾಡ್ಲಿಕ್ಕೆ ಆಗ್ಬೇಕು ಅವರೇ ಮಾತಾಡುವುದು ತಾನೆ.
ಹಾಂ
ಹಿಂದಿನ ಸಂಸದರಿಗೆ ಇಂಗ್ಲಿಷ್ ಮಾತಾಡ್ಲಿಕ್ಕೆ ಹಿಂದಿ ಮಾತಾಡ್ಲಿಕ್ಕೆ ಬರ್ತಿರ್ಲಿಲ್ಲ ಅನ್ನುವಂತ ಒಂದು ಅಪವಾದ ಇತ್ತು.
ಹ್ಞೂ
ಸಂಸತ್ತಿನಲ್ಲಿ ಅದರ ಬಗ್ಗೆ ಪ್ರಶ್ನೆ ಮಾಡ್ಲಿಕ್ಕೆ ಆಗುದಿಲ್ಲ. ಈಗಿನ ಸಂಸದರಿಗೆ ಇಂಗ್ಲಿಷ್ ಹಿಂದಿ ಎರಡು ಗೊತ್ತಿದೆ ಅಲ್ವಾ,
ಹ್ಞೂ ಹ್ಞೂ ಮಾತಾಡಲ್ಲ, ಸಂಸತ್ತಲ್ಲಿ ಕನ್ನಡದಲ್ಲಿ ಕೂಡ ಮಾತಾಡಲಿಕ್ಕೆ ಆಗ್ತದೆ.
ಇವರು ಮಾತಾಡ್ಬೇಕು ಅದನ್ನ. ಆದ್ರೂ ಕನ್ನಡದಲ್ಲಿ ಮಾತಾಡಿದ್ರೆ ಎಲ್ರಿಗೂ ಗೊತ್ತಾಗುವುದಿಲ್ಲ.
ಹ್ಞೂ
ಹಾಗಾಗಿ ಅವರಿಗೆ ಗೊತ್ತಿರತಕ್ಕಂಥ ಭಾಷೆಯಲ್ಲಿ ಮಾತಾಡಿದ್ರೆ ಅವರನ್ನ ಅಟ್ರಾಕ್ಟ್ ಮಾಡ್ಲಿಕ್ಕೆ ಆಗ್ತದೆ, ನಮ್ಮ ಕಡೆ ಗಮನ ಹರಿಸಲಿಕ್ಕೆ ಆಗ್ತದೆ, ನಮ್ಮ ಸಮಸ್ಯೆ ಬಗ್ಗೆ ಗಮನ ಹರಿಸಲಿಕ್ಕೆ ಸಾಧ್ಯತೆಗಳಾಗ್ತವೆ.
ಹ್ಞೂ ಅಲ್ಲ, ಒಂದು ಅಭಿಪ್ರಾಯ ಇದೆ ವಕೀಲರೇ, ಒಂದು ಅಭಿಪ್ರಾಯ, ನೀವು ಕೂಡ ಬೆಳೆಗಾರ, ಅಡಿಕೆ ಬೆಳೆಗಾರರೇ, ಒಂದು ಅಭಿಪ್ರಾಯ ಇದೆ ಹೇಗಂತಾರೆ, ಈಗ ಅಲ್ಲಿಂದ ಭೂತಾನಿಂದ ಬರುವಂಥ ಅಡಿಕೆ ಅದು ಅಲ್ಲಿಂದ ಹೊರಟು ಶಿಪ್ಪಿನ ಮೂಲಕ ಇಲ್ಲಿಗೆ ತಲುಪಿ ಆಗುವಾಗ 15-20 ದಿವಸ ಹೋಗ್ತದೆ.
ಹಾಗಾಗಿ ಇವರು ಶಕ್ತರು. ಹೇಳಿ. ಹ್ಮ್ ಹ್ಮ್
ಆಗ ಅದು ಕ್ವಾಲಿಟಿ ಕೂಡ ಒಳ್ಳೆಯದು, ಒಳ್ಳೆ ಕ್ವಾಲಿಟಿ, ಅದು ಹಸಿ ಅಡಿಕೆ ಒಳ್ಳೆ ಕ್ವಾಲಿಟಿ ಇರುವುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಇಲ್ಲಿಗೆ ಬಂದು ತಲುಪುವುದು ಕರಿಗೋಟಿನ ಹಾಗೆ ಆಗ್ತದೆ. ಆದ್ದರಿಂದ ನಮ್ಮ ಕ್ವಾಲಿಟಿ ಅಡಿಕೆಗೆ ಏನು ಸಮಸ್ಯೆ ಆಗುವುದಿಲ್ಲ ಅನ್ನುವಂಥ ಒಂದು ವಾದ ಇದೆ.
ಹ್ಮ್ ಇಲ್ಲ ಇಲ್ಲ, ಅದನ್ನ ಮಿಕ್ಸಪ್ ಮಾಡ್ತಾರೆ. ಈಗ ಪ್ರಶ್ನೆ ಏನಾಗಿದೆ ಅಂತ ಹೇಳಿದ್ರೆ, ಅವರದ್ದು ಬಂದಿರತಕ್ಕಂಥ ಅಡಿಕೆ ಇದು ಫಾರಿನ್ ಇಂದ ಬಂದಿರತಕ್ಕಂಥ ಅಡಿಕೆ ಅಂತ ಸಪರೇಟ್ ಅವರು ಮಾರಾಟ ಮಾಡುವುದಾದ್ರೆ ನಮ್ಮ ಅಡಿಕೆಗೆ ತೊಂದರೆ ಆಗ್ಲಿಕ್ಕಿಲ್ಲ ಅನ್ನುವಂತ ನಾವೊಂದು ಒಂದು ಭಾವನೆಯನ್ನ ಇಟ್ಕೊಳ್ಬಹುದು.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಇಲ್ಲಿ ಏನ್ ನಡೀತಾ ಇದೆ ಅಂತ ಹೇಳಿದ್ರೆ, ಕಡಿಮೆ ದರದ ಅಡಿಕೆಯನ್ನ ಕಡಿಮೆ ಗುಣಮಟ್ಟದ ಅಡಿಕೆಯನ್ನ ತಂದು ನಮ್ಮ ಹೆಚ್ಚಿನ ಗುಣಮಟ್ಟದ ಅಡಿಕೆ ಒಟ್ಟಿಗೆ ಬೆರೆಸಿಕೊಂಡು ಆ ಕಡಿಮೆದನ್ನ ಹೆಚ್ಚಿನ ಗುಣಮಟ್ಟದ ಅಡಿಕೆಯ ರೇಟಿಗೆ ಅವರು ಮಾರಾಟ ಮಾಡಿ ಈ ದಲ್ಲಾಳಿ ಮಾಡತಕ್ಕಂಥ ವ್ಯವಹಾರವನ್ನ ನಾವು ಕಾಣ್ತಾ ಇದ್ದೇವೆ.
ಹ್ಞೂ ಹ್ಞೂ ಹಾಂ, ಅದು ನಮ್ಮ ರೈತರ ಮೇಲೆ ಕೆಟ್ಟ ಪರಿಣಾಮ ಬೀರ್ತದೆ.
ಅದು ನಮ್ಮ ರೈತರ ಮೇಲೆ ಕೆಟ್ಟ ಪರಿಣಾಮ ಬೀರ್ತದೆ ಅನ್ನುವಂಥದ್ದು ನಾವು ಹೇಳತಕ್ಕಂಥದ್ದು.
ಹ್ಞೂ
ಅಂದ್ರೆ ಅಡಿಕೆ ಹೆಚ್ಚಿನ ಪ್ರಮಾಣದಲ್ಲಿ ಬರುವಂತದ್ದಾಗ್ತದೆ.
ಹ್ಞೂ
ಈಗ ಅಡಿಕೆ ಕಡಿಮೆ ನಮ್ಮಲ್ಲಿ ಕಡಿಮೆ ಆದ್ರೆ, ಸ್ಕ್ಯಾರಿಸಿಟಿ ಆದ್ರೆ ಕಡಿಮೆ ಆದ್ರೆ ನಮ್ಮ ಅಡಿಕೆಗೆ ದರ ಜಾಸ್ತಿ ಆಗತಕ್ಕಂಥದ್ದು ನಾವು ನಿರೀಕ್ಷಿಸಬಹುದು.
ಹ್ಞೂ
ಅಡಿಕೆ ಬೇಕಾದಷ್ಟು ಉಂಟು ಅಂತ ಹೇಳಿದ್ರೆ ಏನ್ ಮಾಡ್ಲಿಕ್ಕೆ ಬರ್ತದೆ? ಈಗ ಆ ಪರದೇಶದಿಂದ ಬರುವಂತ ಅಡಿಕೆಯನ್ನು ನಮ್ಮೊಟ್ಟಿಗೆ ಮಿಕ್ಸ್ ಮಾಡುವ ಕಾರಣ ನಮ್ಮಲ್ಲಿ ಅಡಿಕೆ ಯಥೇಚ್ಛವಾಗಿ ಸಿಗ್ತದೆ ಅನ್ನುವಂಥ ಭಾವನೆ ಇಲ್ಲಿ ಬರ್ತದೆ.
ಹ್ಞೂ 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 ಹ್ಞೂ
ಮಾರ್ಕೆಟ್ ನಲ್ಲಿ ಯಥೇಚ್ಛವಾಗಿ ಸಿಗ್ತದೆ ಅಂತ ಭಾವನೆ ಬರ್ತದೆ. ಹಾಗಾಗಿ ಅಡಿಕೆಗೆ ದರ ಕಡಿಮೆ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಇದು ವಾಸ್ತವ ಸಂಗತಿ. ಸೊ ಅವ್ರು ಏನು ಬಿಜೆಪಿ ಅವರು ಅದನ್ನ ಬೇರೆ ಬೇರೆ ರೀತಿಯ ಬೈಫರ್ಕೇಟ್ ಮಾಡ್ತಾರೆ ಅಂತ ಹೇಳಿದ್ರೆ ಅದು ಸರಿಯಲ್ಲ. ನಾನು ಅವರಿಗೆ ಮತ್ತೆ ಕ್ಯಾಂಪ್ಕೋದವರಿಗೆ ನಾನು ಒತ್ತಾಯವನ್ನ ಮಾಡತಕ್ಕಂಥ ನಿಮ್ಮ ಮುಖೇನ, ಹಲೋ
ಹೇಳಿ.
ಕ್ಯಾಂಪ್ಕೋದವರಿಗೆ ನಿಮ್ಮ ಮುಖೇನ ಅವರಿಗೆ ಒತ್ತಾಯ ನಾವು ಮಾಡತಕ್ಕಂಥದ್ದು, ಯಾವ ಈ ಕ್ಯಾಂಪ್ಕೋ ಹುಟ್ಟಿಕೊಂಡಿರತಕ್ಕಂಥದ್ದು ವಾರಣಾಸಿ ಸುಬ್ರಾಯ ಭಟ್ರವರ ನೇತೃತ್ವದಲ್ಲಿ ಅಂದೇ ಹಿಂದಿನ ಕಾಂಗ್ರೆಸ್ ಸರ್ಕಾರ ಇರತಕ್ಕಂಥ ಸಂದರ್ಭದಲ್ಲಿ ಹುಟ್ಟಿಕೊಂಡಿರತಕ್ಕಂಥದ್ದು. ಅದು ಯಾಕೆ ಹುಟ್ಟಿಕೊಂಡಿದೆ? ರೈತ ಬೆಳೆಗಾರರನ್ನ ರಕ್ಷಣೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಹುಟ್ಟಿಕೊಂಡಿದೆ. ಆದ್ರೆ ಇವತ್ತು ಕ್ಯಾಂಪ್ಕೋದಲ್ಲಿ ಅಧಿಕಾರ ಮಾಡತಕ್ಕಂಥವರು ರೈತರ ಸಂಕಷ್ಟಕ್ಕೆ ಮುಂದೆ ಬಾರದೆ ರೈತರನ್ನ ರಕ್ಷಣೆ ಮಾಡುವುದರ ಬದಲು ಅವರು ವ್ಯಾಪಾರವನ್ನ ಮಾಡಿ ಅದೊಂದು ವ್ಯಾಪಾರ ಸಂಸ್ಥೆಯಾಗಿ ಬೆಳ್ಕೊಂಡು ಬಂದಿದೆ ಅನ್ನುವಂತ ನಮಗೆ ಒಂದು ರೀತಿಯ ಆತಂಕದ ಮತ್ತೆ ಒಂದು ರೀತಿಯ ಶೋಚನೀಯವಾಗಿರತಕ್ಕಂತ ಸಂದರ್ಭವನ್ನು ನಾನು ಅವರ ನಿಮ್ಮ ಮುಖೇನ ಅವರ ಗಮನಕ್ಕೆ ತರಬಯಸ್ತಾ ಇದ್ದೇನೆ.
ಈ ಅಡಿಕೆ ಆಮದಿನಿಂದ ಭೂತಾನಿಂದ ಬರುವುದಂದ್ರೆ ಏನೇನು ಸಮಸ್ಯೆ ಆಗುದಿಲ್ಲ ಅಂತ ಕ್ಯಾಂಪು ನಿರ್ದೇಶಕರು ಹೇಳಿದರು.
ಅವರು ಅವರ ಸರ್ಕಾರವನ್ನು ಅವರು ವಾದ ಮಾಡ್ಲೇಬೇಕಲ್ಲ. ಅವರು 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 ವಾದ ಮಾಡ್ಲಿಕ್ಕೆ ಇರತಕ್ಕಂಥವ್ರು, ಅವರು ನಮ್ಮ ರಕ್ಷಣೆ ಮಾಡತಕ್ಕಂಥವರಲ್ಲ. ಅವರು ಅವರ ಸರ್ಕಾರವನ್ನ ಏನು ಡಿಫೆಂಡ್ ಮಾಡ್ಲಿಕ್ಕೆ ಇರತಕ್ಕಂಥ ರೀತಿಯಲ್ಲಿ ಅವ್ರು ಮಾತಾಡ್ತಾರೆ. ಅವರ ಮೂಗಿನ ನೇರಕ್ಕೆ ಅವರು ಮಾತಾಡ್ತಾ ಇದ್ದಾರೆ. ವಾಸ್ತವ ಸಂಗತಿ ಅವರು ಮಾತಾಡುವಂತದ್ದಲ್ಲ. ಅದರಿಂದ ನಮಗೆ ತೊಂದರೆ ಆಗ್ತದೆ. ಈಗ ನೋಡಿ, ದರ ಕಡಿಮೆ ಆಗ್ತದೆ ನೋಡಿ. ನಿಮಗೆ ಅವರಿಗೆ ನಾನು ಒಂದು ಉದಾಹರಣೆ ಹೇಳ್ತಾ ಇದ್ದೀನಿ. ಕೊರೋನಾ ಕಾಲದಲ್ಲಿ ಪರದೇಶದಿಂದ ಅಡಿಕೆ ಬರ್ತಾ ಇರ್ಲಿಲ್ಲ. ಯಾಕೆ ದೇಶೀಯ ಮಟ್ಟದ ಅಡಿಕೆಗೆ ರೇಟ್ ಏರ್ತಾ ಇತ್ತು? ಪರದೇಶದಿಂದ ಅಡಿಕೆ ಬರ್ತಾ ಇರ್ಲಿಲ್ಲ. ಆ ಕಾರಣಕ್ಕಾಗಿ ದೇಶೀಯ ಮಟ್ಟದ ಅಡಿಕೆಗೆ ದರ ಏರ್ತಾ ಇತ್ತು. ಯಾಕೆ ಚುನಾವಣೆ ಕಾಲದಲ್ಲಿ ದೇಶೀಯ ಅಡಿಕೆಗೆ ದರ ಯಾಕೆ ಏರ್ತಾ ಇದೆ? ಪರದೇಶದಿಂದ ಅಡಿಕೆ ಬರ್ತಾ ಇಲ್ಲ. ಹಲೋ,
ಹಾಗೆ
ಇದು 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 ನಾನು ಅವರಿಗೆ ಉದಾಹರಣೆ ಹೇಳತಕ್ಕಂಥದ್ದು. ಸೊ ಹಾಗಾಗಿ ಇದು ಅವರು ಹೇಳತಕ್ಕಂಥದ್ದು ಅವರ ಮೂಗಿನ ನೇರಕ್ಕೆ ಅವರು ಮಾತಾಡತಕ್ಕಂಥದ್ದು ಮತ್ತು ಅವರ ಬಿಜೆಪಿ ಸರ್ಕಾರ, ಕೇಂದ್ರದ ಬಿಜೆಪಿ ಸರ್ಕಾರವನ್ನು ರಕ್ಷಣೆ ಮಾಡುವ ಒಂದು ಉದ್ದೇಶದಿಂದ ಅವರು ಈ ರೀತಿಯ ಮಾತುಗಳನ್ನು ಮಾತಾಡ್ತಾರೆ ವಿನಃ ಅದರಲ್ಲಿ ಯಾವುದೇ ಸತ್ಯಾಂಶಗಳಿಲ್ಲ ಅನ್ನೋದು ಸ್ಪಷ್ಟವಾಗಿ ಹೇಳಬಲ್ಲೆ.
ಎಸ್ ಎಸ್.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟ್. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬಾ ಚೆನ್ನಾಗಿದೆ. It look really good on you. ಅಮ್ಮ,
Mother
is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ.
ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.